ಇಲ್ಲ ನೀವು ಮಾಡ್ತಾ ಇದ್ರೆ ಪರ ನಾವು ಇದ್ದಲ್ಲೇ ಇವತ್ತು ಇಡೀ ದೇಶ ಇಡೀ ಇಡೀ ದೇಶದೊಳಗೆ ಜೀರೋ ಇನ್ಸ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಮೇಲೆ ಸಾಲ ಕೊಡ್ತಕ್ಕಂಥದ್ದು ಮೊದಲು ನಾನೇ ಮಾತಾಡದವನು ಲಕ್ಷ್ಮಣ್ ಲಕ್ಷ್ಮಣ ಅಲ್ಲಿ ನಿನ್ನೆ ಮಾತಾಡಿರಲ್ಲ ಅದನ್ನ ಯಾಕೆ ಹಾಕ್ಲಿಲ್ಲ ನಿಮ್ಮ ಟಿವಿ ಅವರು ಅದು ರೈತರು ವಿರೋಧಿನ ಮೂರು ಪರ್ಸೆಂಟ್ ಇತ್ತು ಲಕ್ಷ್ಮಣ್ ಸವದಿ ಸರ್ಕಾರ ಸಚಿವರಿದ್ದಾಗ ನಾನೇ ವಿನಂತಿ ಮಾಡ್ಕೊಂಡೆ ಇದನ್ನು ಮೂರ್ ಪರ್ಸೆಂಟ್ ಕಡಿಮೆ ಮಾಡಿ ಶೂನ್ಯ ಬಡ್ಡಿ ಕೊಡ್ಬೋದು ಅಂತೇಳಿ ನಾನೇ ಬಿಜಾಪುರ್ ಡಿಸೀಸ್ ಬ್ಯಾಂಕಿಂದ ಕೊಟ್ಟು ತೋರಿಸಿ ತಮ್ಮ ಹೇಳಿಕೆ ಪಕ್ಷಗಳು ವಿರೋಧಿ ಪಕ್ಷಗಳಿಗೆ ಬೇರೆ ಕೆಲಸ ಇಲ್ಲ ಈಗ ಹೇಗಾದ್ರೂ ಮಾಡಿ ರೈತರನ್ನ ಮನ ಒಲಿಸ್ತಕ್ಕಂಥದ್ದು ಬೇರೆ ಬೇರೆ ರೀತಿ ಹೇಳಿಕೆ ಕೊಟ್ಟು ರೈತರನ್ನ ನನ್ನ ವಿರೋಧ ಕಟ್ಟತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ವಿರೋಧ ಕಟ್ಟತಕ್ಕಂಥದ್ದು ಕೆಲಸ ಅವ್ರ ನಿರಂತರ ಮಾಡ್ತಾನೆ ಇದ್ದಾರೆ ಇದನ್ನೆಲ್ಲ ಮಾಡೋಕ್ಕಿತ್ತು ಅವ್ರಿಗೆ ರಾಜ್ಯದ ರೈತರ ಬಗ್ಗೆ ಕಾಳಜಿ ಇದೆ ನೀರಾವ್ರಿಗೆ ದುಡ್ಡು ಕೊಡಿಸಿ ಅದೇ ದೇವೇಗೌಡರು ಮಾಡಿರ್ತಕ್ಕಂಥ ಬಿ ಬಿಟಿ ಯೋಜನೆಯನ್ನು ಯಾಕೆ ಬಂದ್ ಮಾಡಿದ್ರು ಮತ್ತೀಗ ತುಂಗಾಕ ನಿಮ್ಗೆ ಗೊತ್ತದ ಐದು ಸಾವಿರ ಕೋಟಿ ಕೊಡಿಸಿ ಕೊಡ್ಸಿದ ಇವರೆಲ್ಲ ಇಂತ ಕೆಲಸ ಮಾಡೋದ್ ಬಿಟ್ಟು ಈ ಸಣ್ಣ ಸಣ್ಣ ವಿಚಾರದಲ್ಲಿ ಯಾರ್ದೋ ಒಂದ್ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ಅದನ್ನೇ ಚಲಿತ ಮಾತಾಡೋದು ನಾನೆಲ್ಲ ಮಾಧ್ಯಮ ಮಿತ್ರರಿಗೂ ಹೇಳ್ತೀನಿ ಇದನ್ನ ಪರಾಮರ್ಶೆ ಮಾಡಿ ಕರ್ನಾಟಕ ರೈತರಿಗೆ ಎಲ್ಲಿ ಶೋಷಣೆ ಆಗ್ತದೆ ಇವತ್ತು ಕಬ್ಬಿನ ಬೆಲೆ ಆಕ್ಚುಲಿ ಮೂರುವರೆ ಸಾವಿರ ಮೇಲೆ ಇರಬೇಕಾಗಿತ್ತು ಆದ್ರೆ ಪಾಪ ರೈತರಿಗೆ ಮೂರುವರೆ ಸಾವಿರ ಸಿಗ್ತಾ ಇಲ್ಲ ಸಕ್ಕರೆ ಇವತ್ತು ಪಕ್ಕದ ಬಾಂಗ್ಲಾದೇಶದಲ್ಲಿ ಅರವತ್ತು ಸಾವಿರ ಅರವತ್ತು ರೂಪಾಯಿ ಕೆಜಿ ಇದೆ ನಮ್ಮಲ್ಲಿ ನಲ್ವತ್ತು ರೂಪಾಯಿ ಇದೆ ರೈತರಿಗೆ ಯಾವ ರೀತಿ ನಿಮಗೆ ಸಹಾಯ ಮಾಡೋಕ್ಕಾಗ್ತದೆ ಅಕ್ಕಿ ಇವತ್ತು ನಿರ್ಯಾದ್ ಬ್ಯಾನ್ ಮಾಡಿದ್ರು ಅದನ್ನ ಇಥಿನಾಲ್ ಕಳಿಸಿದ್ವಿ ಇವತ್ತು ಅಕ್ಕಿ ಸಿಗ್ತಾ ಇಲ್ಲ ಈ ರೀತಿ ಅವರು ಮೇಲಿನ ಮೇಲೆ ಮೇಲಿನ ಮೇಲೆ ಏನಪ್ಪಾ ಅಂದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಆಗುವವರಿಗೆ ನನಗೆ ಯಾವುದೇ ರೀತಿಯ ಮದ ಇರಲಿಲ್ಲ ರೈತರ ಸಲುವಾಗಿ ಇನ್ನೂ ಎಷ್ಟು ಬೇಕಾದ್ರೂ ನಾನು ವಿರೋಧ ಏನ್ ಇವ್ರು ಮಾಡ್ತಾ ಇದ್ದಾರೆ ಇವ್ರ ನೀತಿ ಮಾಡ್ತಾ ಇದ್ದೋ ಅದ್ರ ಬಗ್ಗೆ ನಾನು ನಿರಂತರ ಹೋರಾಟ ಮಾಡ್ತೀನಿ ನನ್ಗ ಇವ್ರು ಕಟ್ಟಿದ್ರು ಏನಾಗೋದಿಲ್ಲ ರೈತರ ವಿರುದ್ಧ ನಾನು ಮಾಡಿದ್ರೆ ಅದು ಅದೊಂದು ಅಪರಾಧ ರೈತರ ಹಿತ ಆಗ್ಬೇಕಂತ ಇವತ್ತು ನಾವು ಈ ಎಲ್ಲ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಪಿಯವರಿಗೆ ಇವತ್ತು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಯಾಕಂದ್ರೆ ಅವ್ರಿಗೆ ಪಾರ್ಲಿಮೆಂಟ್ ಟಾರ್ಗೆಟ್ ಇದೆ ಪಾರ್ಲಿಮೆಂಟ್ ನಲ್ಲಿ ಇವರೆಲ್ಲ ಇಪ್ಪತ್ತೆಂಟು ಗೆಲ್ತೀವಿ ಗೆಲ್ತೀವಿ ಅಂತ ತಿಳ್ಕೊತ ಉಂಟಾದ್ರೆ ಗೆಲ್ಲ ಪಾರ್ಲಿ ಇವ್ರ ಖುರ್ಚಿ ಕೂಡ ಅದೇ ಕಾರಣ ಹಂಡ್ರೆಡ್ ಪರ್ಸೆಂಟ್ ಬೇರೆ ಏನೂ ಇಲ್ಲ ಸಾಲ ಸೂಕ್ತ ಬೇಡಿಕೆ ಸ್ವಾಭಾವಿಕವಾಗಿ ಬರುತ್ತದೆ ಇದು ಬರುವುದಕ್ಕಿಂತಲೂ ನಾವೇ ಸರ್ಕಾರಕ್ಕೆ ಸಾಲ ಕೊಟ್ಟು ಸರ್ಕಾರನೇ ಸದೃಢ ಮಾಡತಕ್ಕಂತ ಶಕ್ತಿ ರೈತರಿಗೆ ಬೆಳಸಿ ಕೊಡ್ಬೇಕು ಅನ್ನೋದು ನಮ್ಮ ನೀತಿ ಇರ್ಬೇಕು ಅನ್ನೋದು ಏನ್ ತಪ್ಪಿದೆ ಇದರಲ್ಲಿ ನೋಡಿ ನಿಮ್ಮಲ್ಲಿ ಕೂಡ ಏನು ಮಾಡ್ತೀರಿ ಯಾವುದು ಕಟ್ ಶಾರ್ಟ್ ಇರ್ತದೋ ಅಷ್ಟೇ ಕೋಟಿ ಇಷ್ಟಿದ್ದ ನೀವು ರೈತರ ಮತ್ತು ನನ್ನ ಮನ ಮಧ್ಯ ನೀವು ಸಂಘರ್ಷ ಕೇಳ್ತಾ ನನಗೆ ರೈತರ ಬಗ್ಗೆ ಕಾಳಜಿ ಇರಲಿಲ್ಲ ಅಂದರೆ ಇವತ್ತು ಇಡೀ ಹಾವೇರಿ ಜಿಲ್ಲೆಯಲ್ಲಿ ಮಿಟನ್ ಕ್ರಾಪ್ ಇನ್ಸೂರೆನ್ಸು ನೂರ ಇಪ್ಪತ್ತಾರು ಕೋಟಿ ಕೊಡ್ಸಿದ್ವಿ ನಾನು ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಹೇಳಿ ಬಿಜಾಪುರದಲ್ಲಿ ಕೊಟ್ಟಿದ್ದಾರೆ ರೈತರ ಬಗ್ಗೆ ಕಾಳಜಿ ಇದ್ದಲ್ಲೇ ಮಾಡ್ತಾ ಇದೀವಿ ಆ ಪ್ರಯತ್ನ ಮತ್ತು ರೈತರಿಗೆ ಒಂದು ಯೋಗ್ಯ ಬೆಲೆ ಸಿಗ್ಬೇಕಂದ್ರೆ ಈಗ ಟಮಾಟಿಗೆ ಇನ್ನೂರು ರೂಪಾಯಿ ಬಂದರೆ ಇಡೀ ಇಡೀ ಟಮಾಟಿಗಳನ್ನೇ ಎಲ್ಲರೂ ಸರ್ಕಾರಕ್ಕೆ ಇತ್ಕೊಂಡು ಉತ್ತರ ಪ್ರದೇಶದಲ್ಲಿ ಫ್ರೀ ಮಾಡಿಸಿದ್ರು ಕರ್ನಾಟಕದ ಇದೇ ಕೋಲಾರದ ರೈತರು ಉತ್ತರ ಪ್ರದೇಶಕ್ಕೆ ಹೋಯ್ದು ಅದನ್ನು ಸೀಸ್ ಮಾಡಿ ಎಸೆನ್ಷಿಯಲ್ ಅಂತ ಹೇಳಿ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಟ್ಟರು ಇಲ್ಲಿ ಇನ್ನೂರು ರೂಪಾಯಿ ಖರೀದಿ ಮಾಡಿದ್ರು ಅಲ್ಲಿ ಹೋಗಿ ಅಷ್ಟು ಕೊಟ್ಟು ಬಂತು ಅವಾಗ ಏನು ಮಾಡಿದ್ರು ಇವರೆಲ್ಲರೂ ಮತ್ತು ಇವತ್ತು ಇವರೆಲ್ಲ ನಾನು ವಿನಂತಿ ಮಾಡ್ತೀನಿ ಎನ್ ಸಿ ಟಿ ರವಿ ಇರ್ಬೋದು ಅಶೋಕ್ ಇರ್ಬೋದು ಭಾಳ ಮಂದಿ ಯಾರ್ಯಾರು ರಿಯಾಕ್ಟ್ ಮಾಡಿದ್ದಾರೆ ನಿಮ್ಮಲ್ಲಿ ಅಷ್ಟು ರೈತರ ಬಗ್ಗೆ ಕಾಳಜಿ ಇರ್ತದ್ರೆ ಶುಗರ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ರೈಸ್ ಎಕ್ಸ್ಪೋರ್ಟ್ ಮಾಡಿ ಬ್ಯಾನ್ ಮಾಡ್ತಿದ್ದೀರಿ ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಆಗೋದನ್ನ ಯಾಕೆ ನಿಲ್ಸಿದ್ದೀರಿ ಇವೆಲ್ಲ ನಿಮ್ಮ ನೀತಿಯಿಂದ ಇವತ್ತು ರೈತರು ಶೋಷಣೆ ಆಗ್ತದೆ ಇದು ತಪ್ಪಿದೆ ಮತ್ತು ರೈತರು ಸಾಲ ಮನ್ನಾ ಮಾಡಬೇಕು ಮೇಲೆ ಮೇಲೆ ಅಂದ್ರೆ ಸರ್ಕಾರದಲ್ಲಿ ನಿರಂತರ ದುಡ್ಡು ಇರ್ತದೆ ರೈತರು ಸಾಲ ಮನ್ನಾ ಮಾಡಂತ ಯಡಿಯೂರಪ್ಪನವರೇ ಅಂದಾಗ ಏನಂದಾರ ಅದನ್ನು ಗೊತ್ತದಲ್ಲ ಜನರಿಗೆ ಬಟ್ ಈ ರೀತಿ ಸುಳ್ಳೆ ಅಪಪ್ರಚಾರ ಏನು ಟಿ ವಿ ಮಾಧ್ಯಮದಲ್ಲಿ ಪ್ರಚಾರ ಸಿಗ್ತದೆ ಅಂತ ತಿಳ್ಕೊಂಡು ಸಿಗ್ ಸಿಕ್ಕವರು ಸಿಕ್ಕಾಗ ಮಾತಾಡೋದು ಸರಿ ಇಲ್ಲ ಒಂದು ಜವಾಬ್ದಾರಿ ಸ್ಥಾನದಾಗಿದ್ದಾರೆ ಅಶೋಕ್ ಅವರು ಏನೇನು ಸರ್ಕಾರದ ನೀತಿಯಲ್ಲಿ ಇವತ್ತು ಕೊಬ್ಬರಿ ನಿಮ್ಗೆ ಗೊತ್ತಿದೆ ಹದಿನೆಂಟು ಸಾವಿರ ರೂಪಾಯಿ ಕ್ವಿಂಟಲ್ ಮಾರೋದು ಇವತ್ತು ಏಳು ಎಂಟು ಸಾವಿರ ಬಂದು ಅದ್ರ ಬಗ್ಗೆ ಯಾಕೆ ಗಮನ ಇಲ್ಲ ಇವರಿಗೆ ಹೋಗಿ ಕೇಂದ್ರ ಸರ್ಕಾರದಾಗ ಅವರೇ ಅಪೋಸಿಷನ್ ಲೇಟರ್ ಇದಾರೆ ಹೋಗಿ ದೇವೇಗೌಡರು ಹೋಗಿ ಮನವಿ ಮಾಡ್ಕೋಬೇಕಾಗಿತ್ತ ಕೊಬ್ಬರಿ ಸರ್ ಅಶೋಕ್ ಅವರೇ ಹೋಗ್ಬಹುದಾಗಿತ್ತಲ್ಲ ರೂಪಾಯಿ ಹೋಗಿತ್ತು ಅದನ್ನ ಬಂದ್ ಮಾಡಿದ್ರಲ್ಲ ಎಕ್ಸ್ಪೋರ್ಟ್ ಯಾರು ಬ್ಯಾಂಕ್ ಬಂದ್ ಮಾಡಿದ್ರು ಇದು ಎಲ್ಲ ಸುಮ್ಮನೆ ನನ್ನ ವಿಚಾರಗಳನ್ನ ತಿರುಚಿ ತಿರುಚಿ ನಾನೇ ರೈತರು ಇರೋದು ಇವತ್ತು ಒಣ ದ್ರಾಕ್ಷಿ ಬಿಜಾಪುರ್ ಒಣದ್ರಾಕ್ಷಿ ಏನ್ ರೀತಿ ಮಾಡ್ತಾ ಇದೆ ಏನ್ ಬೆಂಬಲ ಬೆಲೆ ಒಣ ಒಣೆಗೆ ಕಬ್ಬಿಗೆ ಇವತ್ತು ಕನಿಷ್ಠ ಮೂರ್ ಸಾವಿರದ ಐದನೂರ್ ರೂಪಾಯಿ ಕೊಡ್ಬೋದು ನಾವು ನಿರ್ತ ಮಾಡಿದ್ರೆ ಇವತ್ತು ತಾವೆಷ್ಟು ಕೊಟ್ಟಿದ್ದಾರೆ ಮೂರ್ ಸಾವಿರದ ಒಂದೂರ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ ಕಬ್ಬಿನ ಬೆಲೆ ಇವತ್ತು ಅಕಸ್ಮಾತ್ ಇವರು ಫ್ರೀ ಟ್ರೇಡ್ ಇಟ್ಟಿದ್ರೆ ಎಕ್ಸ್ಪೋರ್ಟ್ ಮಾಡಿದ್ರೆ ನಮ್ ರೈತನಿಗೆ ಮೂರುವರೆ ಸಾವಿರ ರೂಪಾಯಿ ಕಬ್ಬಿಗೆ ಬರ್ತಿತ್ತು ಅಥವಾ ನಾಲ್ಕು ಸಾವಿರ ರೂಪಾಯಿ ಹೋಗ್ತಿತ್ತು ಬಟ್ ಇಂಥವೆಲ್ಲ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ರೈತರು ಶೋಷಣೆ ಇದು ಇದೆಲ್ಲ ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಅವ್ರು ಮಾಡ್ತಾ ಇರೋದಂದ್ರು ಮಾಡ್ತಾ ಇದಾರೆ ಅಂತ ಹೇಳಿದ್ರ ತಪ್ಪ ಪಾರ್ಲಿಮೆಂಟ್ ಇಲೆಕ್ಷನ್ ಆದ್ಮೇಲೆ ಇದು ಯಾವ್ದು ನಿಯಂತ್ರಣ ಮಾಡಕ್